ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಸಿನಿಮಾ ವರ್ಲ್ಡ್ ವೈಡ್ನಲ್ಲಿ ಭರ್ಜರಿ ರೆಸ್ಪಾನ್ಸ್ ಗಳಿಸಿದ್ದು, ಇದೀಗ ಗಲ್ಲ ಪೆಟ್ಟಿಗೆಯಲ್ಲಿ ದಾಖಲೆಯ ಗಳಿಕೆಯ ಇತಿಹಾಸ ಬರೆದಿದೆ. ಹೌದು, ಹಾರರ್ ಕಾಮಿಡಿ ಕಥಾಹಂದರ ಹೊಂದಿರೋ ಸು ಫ್ರಮ್ ಸೋ ಸಿನಿಮಾ ನಿರೀಕ್ಷೆಗೂ ಮೀರಿ ಕಲೆಕ್ಷನ್ ಮಾಡ್ತಿದೆ. ಹೀಗೆ ಕೋಟಿ ಕೋಟಿ ಕಲೆಕ್ಷನ್ ಬಾಚಿಕೊಳ್ತಿರೋ ಸಿನಿಮಾ ತಂಡದವರೇ ಫುಲ್ ಶಾಕ್ ಆಗ್ತಿದ್ದಾರೆ. ಡಿಫರೆಂಟ್ ಹೆಸರನ್ನ ಹೊಂದಿರೋ ಸು ಫ್ರಮ್ ಸೋ ವರ್ಲ್ಡ್ ವೈಡ್ ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡ್ತಿದೆ. ಸಿನಿಮಾ ನೋಡಿದ ಎಲ್ಲರ ಬಾಯಲ್ಲೂ ಒಂದೇ ಒಂದು ಹಾಡು, ಬಂದರೋ ಬಂದರೋ ಭಾವ ಬಂದರೋ. ಆದ್ರೆ ಸಿನಿಮಾ ತಂಡದವರ ಸದ್ಯದ ಪರಿಸ್ಥಿತಿ ಬಂದಿತೋ ಬಂದಿತೋ ಕಾಸು ಬಂದಿತೋ ಎಂಬಂತಿದೆ. ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಸಿನಿಮಾ ಅದ್ಭುತ ಕಲೆಕ್ಷನ್ ಮಾಡಿದೆ. ಇದೀಗ ಗಲ್ಲಪೆಟ್ಟಿಗೆಯಲ್ಲಿ ದಾಖಲೆಯ ಗಳಿಕೆಯ ಇತಿಹಾಸ ಬರೆದಿದೆ. ವಿಶ್ವದಾದ್ಯಂತ ಬರೋಬ್ಬರಿ ನೂರು ಕೋಟಿ ಗಳಿಸಿದ್ದು ಇನ್ನೂ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಿದೆ. ಈ ಮೂಲಕ ಇತ್ತೀಚಿನ ವರ್ಷಗಳಲ್ಲಿ ನೂರು ಕೋಟಿ ಕ್ಲಬ್ ಸೇರಿದ ಕನ್ನಡದ ಸಿನಿಮಾ ಅನ್ನೋ ಹೆಗ್ಗಳಿಕೆ ಸು ಫ್ರಮ್ ಸೋ ಸಿನಿಮಾಗೆ ದಕ್ಕಿದೆ.